ಒಂದು ಹೆಸರು ಮಾಡಿರುವಂತಹ ಮುಖ್ಯಮಂತ್ರಿ, ಎರಡನೇ ಅವಧಿಗೆ ಆದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಬಗ್ಗೆ, ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನಾದರೂ ಮಾಡೋ ಒಂದು ಕೆಟ್ಟ ಹೆಸರು ತರಬೇಕು ಅಂತೇಳಿ ರಾಜ್ಯಪಾಲರ ಆಫೀಸನ್ನ ಬಿಜೆಪಿ ಆಫೀಸ್ ಆಗಿ, ರಾಜ್ಯಪಾಲರನ್ನ ಬಿಜೆಪಿ ಒಬ್ಬ ಲೀಡರ್ ಆಗೋ ರೀತಿಯಲ್ಲಿ, ಲೀಡರ್ ರೀತಿಯಲ್ಲಿ ಇವತ್ತನ್ನು ಬಳಸ್ಕೊಂತ ಇದ್ದಾರೆ. ಇವತ್ತು ಏನು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಒಂದು ಆದೇಶವನ್ನ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ಇವತ್ತು ರಾಜ್ಯಾದ್ಯಂತ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಕೋಲಾರಲ್ಲಿ ಕೂಡ ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಕೋಲಾರ ಒಂದಿಗೆ ಜಿಲ್ಲಾ ಕೇಂದ್ರಕ್ಕೆ ಮೀಸಲಾಗಿರೋದಿಲ್ಲ. ಬಿಜೆಪಿ ಕೇಂದ್ರ ನಾಯಕರಿಗೆ ಮತ್ತೆ ರಾಜ್ಯಪಾಲರಿಗೆ ಒಂದು ಎಚ್ಚರಿಕೆ ಗಂಟೆ ಆಗ್ತಾರೆ ಇವತ್ತು. ಇದು ಇವತ್ತು ಈ ದೇಶದಲ್ಲಿ ಒಬ್ಬ ಅಲ್ಪಸಂಖ್ಯೆ ಒಂದು ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಯಾರನ್ನಿದ್ದಾರೆ ಅಂದ್ರೆ ಅದು ಸಿದ್ದರಾಮಯ್ಯವರು. ಇವತ್ತು ಅಂತ ಒಬ್ಬ ಮುಖ್ಯಮಂತ್ರಿಗೆ ಇವತ್ತು ತೊಂದರೆ ಕೊಡಬೇಕು ಅಂತೇಳಿ ರಾಜ್ಯಪಾಲರ ಮುಖಾಂತರ ನೀವೇನು ಬಿಜೆಪಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ, ರಾಜ್ಯಪಾಲರು ಹೊಟ್ಟಿದ್ದಾರೆ. ನೀವು ನಿಮ್ಮ ವಿರುದ್ಧವಾಗಿ ರಾಜ್ಯಾದ್ಯಂತ ಪ್ರತಿಯೊಬ್ಬ ರೈತ, ಪ್ರತಿಯೊಬ್ಬ ಮಹಿಳೆ ಮತ್ತು ಪ್ರತಿಯೊಬ್ಬ ತಾಯಿ ಕೂಡ ಹೋರಾಟ ಮಾಡ್ತಾರೆ. ಇವತ್ತು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದ ತಕ್ಷಣ ಈ ಭಾರತ ದೇಶದಲ್ಲಿ 5 ಗ್ಯಾರಂಟಿಗಳು ಸುಮಾರು 60,000 ಕೋಟಿ ನೇರವಾಗಿ ಅವರ ಅಕೌಂಟ್ಗೆ ಹೋಗುವಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ದು ಯಾರು ದೇಶದಲ್ಲಿ ಅಂದ್ರೆ ಅದು ಸಿದ್ದರಾಮಯ್ಯವರು. ಇತಿಹಾಸದಲ್ಲಿ ಉಳ್ಕೊಳ್ಳುವಂತ ಒಂದು ಕರ್ನಾಟಕ ರಾಜ್ಯದಲ್ಲ, ದೇಶದಲ್ಲಿ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ರಿಂದ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದರಿಂದ 40 ವರ್ಷ ಒಂದು ಕಪ್ಪು ಸಿಕ್ಕಿಲ್ಲದೆ ಆಡಳಿತ ಮಾಡಿದಿಂದ ಇವತ್ತು ಸಿದ್ದರಾಮಯ್ಯವರಿಗೆ ಏನಾದ್ರೂ ಒಂದು ಕಪ್ಪು ಸಿಕ್ಕಿ ಅಂತಂದು ಕೆಟ್ಟ ಹೆಸರು ತಂದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ವೀಕ್ ಮಾಡಬಹುದು ಅಂತೇಳಿ ಏನು ಒಂದು ತಿರುಕಲ ಕನಸನ್ನೇ ಕಾಣ್ತಾ ಇದ್ದಾರೆ ಬಿಜೆಪಿ ಅವರು ರಾಜ್ಯಪಾಲರ ಮುಖಾಂತರ. ನಾನು ಒಂದು ಮಾತನ್ನೇ ಹೇಳ್ತೇನೆ, ನಾನು ಬಿಜೆಪಿ ಅವರಿಗೆ, ರಾಜ್ಯಪಾಲರಿಗೆ, ಗೌರವ ರಾಜ್ಯಪಾಲರಿಗೆ, ಇದ್ರಲ್ಲಿ ನೀವು ಸಕ್ಸಸ್ ಆಗೋದಿಲ್ಲ. ನೀವು ನಿಮ್ಮ ವಿರುದ್ಧವಾಗಿ ಜನ ತಿರುಗಿ ಬೀಳ್ತಾರೆ. ಇವತ್ತು ನೀವು 136 ಜನ MLAಗಳು ಇವತ್ತು ಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿದ್ದಾರೆ. ಇವತ್ತು ಸಚಿವ ಸಂಪುಟ ಇದೆ. ಇವತ್ತು ಕರ್ನಾಟಕದ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ನೀವು ಮೂಡ ಹೇಳ್ಕೊಂಡು ಹೊರಟಿದ್ರಲ್ಲ, ಮೂಡ ಯಾರು ನಂಬೋದಿಲ್ಲ. ಹಿಂದೆ ನಿಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 40% ಅಂತೇಳಿ ಅವತ್ತು ದೇಶದಲ್ಲಿ ಹೆಸರು ತಗೊಂಡಂತದ್ದು ಬಿಜೆಪಿ ಸರ್ಕಾರ. ನೇರವಾಗಿ ದುಡ್ಡನ್ನು ತಗೊಂಡು, ನೇರವಾಗಿ ಸಿಕ್ಕ ಮುಖದಲ್ಲಿ ದುಡ್ಡು ತಗೊಂಡು ಜೈಲಿಗೆ ಹೋಗಿದ್ದು ಯಾರಂದ್ರೆ ಬಿಜೆಪಿ ಸರ್ಕಾರ, ಬಿಜೆಪಿ ಮುಖ್ಯಮಂತ್ರಿ. ಆದ್ರೆ ನೀವು ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯವರು ಎಲ್ಲೂ ಕೂಡ ಮೂಡಾದಲ್ಲಿ ಅವರ ಅಧಿಕಾರ ಅವಧಿಯಲ್ಲಿ ಒಂದೇ ಒಂದು ಕಮಿಟ್ಮೆಂಟ್ ಆಗಿರೋದಿರ್ಬೋದು, ಇಲ್ಲ ಬೇರೆ ರೀತಿಯಲ್ಲಿ ಅವರಿಗೆ ಮನೆ ಸಂಸಾರ ಕುಟುಂಬ ಹೆಸರಿಗೆ ಸಹಕಾರ ಕೊಟ್ಟಿರುವಂತದ್ದು ಎಲ್ಲಿ ಕೂಡ ಇಲ್ಲ. ಅವರ ಮನೆ ಉಳಿದ ಮನೆಯವರ ಒಂದು ಅಷ್ಟಾಗ ಕೊಟ್ಟಂತ ಒಂದು ಆಸ್ತಿ ಬಗ್ಗೆ ಇಟ್ಕೊಂಡು ನೀವು ಸುಮಾರು ವರ್ಷ ಆಗಿದ್ದಂತ ಹಳೆಯದನ್ನು ಇಟ್ಕೊಂಡು ಬಿಜೆಪಿ ಸರ್ಕಾರ ನಿಮ್ಮ ಸರ್ಕಾರದಲ್ಲಿ ತಗೊಂಡಂತ ತೀರ್ಮಾನಗಳಿದು. ಮುಖ್ಯಮಂತ್ರಿ ಆಗಿದ್ದಾಗ, ಅಧಿಕಾರ ಇದ್ದಾಗ ಸಿದ್ದರಾಮಯ್ಯವರು ಕೊಟ್ಟಂತದಲ್ಲ ಇದು. ಆದ್ರೂ ಸಹಿತ ಹುಡುಕೊಂಡು ಹೋಗಿ ಆ ಮೂಡಾದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಕಾಣಿಸಿದ್ರ ನಿಮಗೆ ಬಿಜೆಪಿ ಅವರಿಗೆ? ಎಷ್ಟು ಜನ ಇದ್ರಿ ನೀವು ಬಿಜೆಪಿ ಅವರು? ಯಾರು ಇದ್ದೀರಿ? ಎಲ್ಲ ಗೊತ್ತಿದ್ರು ಸಹಿತ ನೀವು ಸಿದ್ದರಾಮಯ್ಯವರು ಕೆಟ್ಟ ಸತ್ತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ವೀಕ್ ಮಾಡಬಹುದು, ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್ ತುಂಬಾ ಸ್ಟ್ರಾಂಗ್ ಇದೆ, ಅದನ್ನ ಏನಾದ್ರೂ ಮಾಡಬೇಕು ಅಂತ ನೀವು ಪ್ಲಾನ್ ಮಾಡ್ಕೊಂಡಿದ್ರೆ ಇದ್ರಲ್ಲಿ ನೀವು ಸಕ್ಸಸ್ ಆಗೋದಿಲ್ಲ. ಇವತ್ತು ಜಿಲ್ಲಾವರಲ್ಲ, ತಾಲೂಕುವರಲ್ಲ, ಹಳ್ಳಿ ಹಳ್ಳಿಯಲ್ಲೂ ಕೂಡ ನಿಮ್ಮ ಬಿಜೆಪಿ ವಿರುದ್ಧ ಹೋರಾಟ ಮಾಡುವಂತಹದ್ದು ಜನ ಮುಂದೆ ಬರ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಳ್ಳೆ ಆಡಳಿತ ಕೊಡ್ತಾರಂತ ಒಂದು ವ್ಯಕ್ತಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ ಎರಡನೇ ಅವಧಿಗೆ ನೀವು ಸಹಿಸ್ಕೊಳಕ್ ಆಗದೆ ನೀವು ಈ ತರ ಮಾಡಕ್ ಹೋದ್ರೆ ನಾನು ಚಾಲೆಂಜ್ ಮಾಡ್ತೇನೆ. ನಿಮ್ಮ ಕೈಯಲ್ಲಿ, ಬಿಜೆಪಿ ಅವ್ರ ಕೈಯಲ್ಲಿ, ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯ ನೀವೇನು ಮಾಡಕ್ಕಾಗೋದಿಲ್ಲ. ರಾಜೀನಾಮೆ ಕೊಡಕ್ಕೆ ನೀವ್ಯಾರು ಕೇಳಕ್ಕೆ? ಏನಾದ್ರೂ ಆ ತರ ಇದ್ದಿದ್ರೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಾ ಇತ್ತು, ರಾಜೀನಾಮೆ ಕೊಟ್ಟು ಬನ್ನಿ, ನಿಜ ನೀವು ಮಾಡಿರೋದು ಅಂತ. ಇವತ್ತು ಕೇಳಿದ್ರೆ ನಮ್ಮ high command, Congress high command, Rahul Gandhi ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ಬೋದು, ಇವತ್ತು ಸಿದ್ದರಾಮಯ್ಯ ಪರವಾಗಿದ್ದಾರೆ. ಕಾರಣ ಏನು? ಅವರಲ್ಲಿ ಏನು ತಪ್ಪಿಲ್ಲ, ಅವರೇನು ಮಾಡಿಲ್ಲ. ಅದ್ರ ಜೊತೆಗೆ 135 ಜನ ಸಿದ್ದರಾಮಯ್ಯ ಬಿಟ್ಟು 35 ಜನ ಅವರು ಸೇರಿ 36 ಜನ MLAಗಳಲ್ಲಿ ಒಬ್ಬರು ಅಪಸರ ಇಲ್ಲ, ಸಿದ್ದರಾಮಯ್ಯ ಪರವಾಗಿದ್ದೇವೆ. ಅದ್ರ ಜೊತೆ ಸಚಿವ ಸಂಪುಟ, ಒಬ್ಬ ಸಚಿವ ಇಲ್ಲ, ನಮ್ಮ ಪಾರ್ಟಿ ಅಧ್ಯಕ್ಷ ಯಾರು ಕೂಡ ಅದಕ್ಕಿರೋದಲ್ಲ, ಏನು ಇಲ್ಲ, ಅವ್ರ ಪರ ಇದ್ದೇವೆ ನಾವು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಮುಖಾಂತರ DK Shivakumar ನೇತೃತ್ವದಲ್ಲಿ ಬಲಿಷ್ಠ ಕಾಂಗ್ರೆಸ್ ಪಕ್ಷ ಬೆಳೀತಾ ಇದೆ, ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಾ ಇದೆ, ಒಳ್ಳೆ ಆಡಳಿತ ನಡೀತಾ ಇದೆ. ಅದರಿಂದ ಭಯ ಬಂದ್ಬಿಟ್ಟಿದೆ ಬಿಜೆಪಿ ಅವರಿಗೆ. ಅದು ಮೈತ್ರಿ ಅಂತೆ. ಪಾಪ ಹೊಸದಾಗಿ ಒಂದು ಮೈತ್ರಿ ಶುರು ಆಗ್ಬಿಟ್ಟಿದೆ, ಅನೈತಿಕ ಮೈತ್ರಿ. ಯಾರ ಜೊತೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ಅದೇನೋ ಹೇಳ್ತಾರೆ, ಮೂರು ಬಿಟ್ಟವ್ರು ಊರು ದೊಡ್ಡವರು ಅಂತ. ಈ ಮೂರು ಬಿಟ್ಟವ್ರು ಯಾರು ಬೇಕಾದ್ರೆ ಯಾರ ಜೊತೆ ಬೇಕಾದ್ರೆ ಹೋಗ್ತಾ ಇರ್ತಾರಂತೆ. ಅಂತದೊಂದು ಅನೈತಿಕ ಸಂಬಂಧನ ಇಟ್ಕೊಂಡು ನೀವು ಎರಡು ಪಕ್ಷ ಒಟ್ಟಿದ್ರಲ್ಲ, ಇದ್ರಲ್ಲಿ ನೀವು ಸಕ್ಸಸ್ ಆಗೋದಿಲ್ಲ. ಚಾಲೆಂಜ್ ಮಾಡ್ತೇವೆ ನಾವು ಕಾಂಗ್ರೆಸ್ ಪಕ್ಷದಿಂದ. ನಿಮ್ಮ ಬಿಜೆಪಿ ಸಕ್ಸಸ್ ಆಗೋದಿಲ್ಲ, ನೀವು ಫೈಲು ಹಾಕ್ತೀರಿ, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪರವಾಗಿ ನಿಲ್ತೇವೆ. ನೀವು ಯಾವುದೇ ಕಾರಣಕ್ಕೆ ಏನು ಮಾಡಕ್ಕಾಗೋದಿಲ್ಲ. ನೀವೇನು ಮಾಡಿದ್ರಿ? ಕಾನೂನು ಮೇಲೆ, ನಮ್ಮ ಭಾರತೀಯ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಆ ಸಂವಿಧಾನ ಅಡಿಯಲ್ಲಿ, ಕಾನೂನಲ್ಲಿ ನಾವು ಗೆಲ್ತೇವೆ. ಮತ್ತೆ ನಿಮಗೆ ಸಿಹಿ ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಆಗ್ತದೆ ಅಂತ ಹೇಳಿ ವಿಶೇಷವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆ ನಂಬ್ಕೊಂಡಿದ್ವಿ. ಪ್ರತಿ ತಾಲೂಕು ಆದಷ್ಟು ಬೇಗನೆ ಇದ್ರೆ ಕ್ಲಿಯರ್ ಆಗದೆ ಇದ್ರೆ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಸೇರಿದ್ದೀರಿ. ಈ ಹೋರಾಟ ಒಂದು ದಿವಸ ನಿಲ್ಲಿಸಬೇಡ್ರಿ, ಊರು ಊರಲ್ಲಿ ಪ್ರಾರಂಭ ಆಗ್ಬೇಕು. ಊರು ಊರಲ್ಲಿ ಕೂಡ ಬಿಜೆಪಿ, ಕೆಟ್ಟ ಬಿಜೆಪಿ ತಗೊಂಡಂತ ತೀರ್ಮಾನ ವಿರುದ್ಧವಾಗಿ ನಾವೆಲ್ಲ ಹೋರಾಟ ಮಾಡಬೇಕಾಗ್ತದೆ. ಎಲ್ಲ ರೀತಿಯಲ್ಲಿ ಸಹಕಾರ ಕೊಡೋದಕ್ಕೆ ನಾವಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಕೂಡ ಈ ಮಾತಾಡೋ.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ನಮಸ್ಕಾರ.